ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. AR Manikanth ಅವರು ಬರೆದಿರುವ ಅಪ್ಪ ಅಂದರೆ ಆಕಾಶದ ಪುಸ್ತಕದಲ್ಲಿರುವ ಮೂರನೆಯ ಸರಣಿ ಅಮ್ಮ ಮತ್ತು ಒಂದು ರೂಪಾಯಿಯ ಕತೆ. ಇದು ಕಥೆಯಲ್ಲ, ಹಿಂದೊಮ್ಮೆ ನಡೆದು ಹೋದ ಪ್ರಸಂಗ. ಆದರೆ ಈಗಿನ ಜಮಾನದವರಿಗೂ ಇದನ್ನು ನಂಬುವುದೇ ಕಷ್ಟ ಅನ್ನಿಸಬಹುದು. ಹಾಗಾಗಿ ಇದು ಕತೆ ಅಂದುಕೊಂಡರೆ ಕತೆ, ಕಲ್ಪನೆ ಅಂದುಕೊಂಡರೆ ಕಲ್ಪನೆ, ಅನುಭವ ಅಂದುಕೊಂಡರೆ ಅನುಭವ, ಅಥವಾ 25 ವರ್ಷಗಳ ಹಿಂದಿನ ಮಾಧ್ಯಮ ವರ್ಗದ ಕುಟುಂಬವೊಂದರ ಬದುಕಿನ ಸಿಂಪಲ್ ಚಿತ್ರಣ ಅಂದುಕೊಂಡರೆ ಅದು ಕೂಡ ಹೌದು. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ಓಣಕೆರೆ ಹೋಬಳಿಯ ವ್ಯಾಪ್ತಿಯಲ್ಲಿರುವುದೇ ತಟ್ಟಿಕೆರೆ ಹಿರಿಯ ಪ್ರಾಥಮಿಕ ಶಾಲೆ. ಈ ಊರಲ್ಲಿ KR ಪೇಟೆ ನಾಗಮಂಗಲ ತಾಲೂಕುಗಳ ಮಧ್ಯೆ ಇದೆ. ಇಷ್ಟು ಹೇಳಿದರೆ ತಟ್ಟಿಕೆರೆ ಎಂಬ ಕುಗ್ರಾಮ ಗುರುತು ತಕ್ಷಣಕ್ಕೆ ಸಿಗುವುದಿಲ್ಲ. ಹಾಗಾಗಿ ಬೋಗಾದಿ ಸಂತೆ ಮೈದಾನದಿಂದ ಸೀದಾ ಕೆಳಕ್ಕೆ 2 ಮೈಲು ನಡೆದರೆ ಮೊದಲು ಆಯ್ತನಹಳ್ಳಿ ಎಂಬ ಊರು ಸಿಗುತ್ತದೆ. ಅಲ್ಲಿಂದ 1 ಕಿಲೋಮೀಟರ್ ನಡೆದರೆ ಸಿಗುವ ಊರೇ ತಟ್ಟಿಕೆರೆ. ಒಂದು ಊರಿನ ವಿಳಾಸವನ್ನು ಹೀಗೆ ಸುತ್ತಿ ಬಳಸಿ ಹೇಳುವುದೇ ಬೇಡ ಎಂದುಕೊಂಡು ವಿದ್ಯಾವಂತರು ಕವಿ ರಾಮಚಂದ್ರ ಶರ್ಮಾ ಅವರು ಹುಟ್ಟೂರು ಬೋಗದಿ, ಅಲ್ಲಿ ಯಾರನ್ನು ಕೇಳಿದರೂ ತಟ್ಟಿಕೆರೆಗೆ ದಾರಿ ತೋರಿಸುತ್ತಾರೆ, ಅರ್ಧ ಗಂಟೆ ನಡೆದರೆ ಸಾಕು ಊರು ಸಿಕ್ಕೇ ಬಿಡುತ್ತದೆ ಎಂದು ಹೇಳಲು ಕಲಿತಿದ್ದರು. ಜೊತೆಗಿದ್ದವರಿಗೂ ಇದನ್ನೇ ಹೇಳಿಕೊಟ್ಟಿದ್ದರು. ಅವತ್ತು ಏನಾಯಿತೆಂದರೆ, ಕನ್ನಡ ಪಾಠ ಮಾಡುತ್ತಿದ್ದ ಮರಿಯಪ್ಪ ಮಾಸ್ತರ್ ತಟ್ಟಿಕೆರೆಯ ಪ್ರಾಥಮಿಕ ಶಾಲೆಯ ಬೋರ್ಡಿನ ತುದಿಯಲ್ಲಿ ನಿಂತು ಎಡಗೈಯಲ್ಲಿ ಪುಸ್ತಕವನ್ನು ಹಿಡಿದುಕೊಂಡು ಈ ಪದ್ಯವನ್ನು ಹೇಳುತ್ತಿದ್ದರು. ವಸಂತ ಬಂದ ಋತುಗಳ ರಾಜ, ತಾ ಬಂದ ಚಿಗುರಿನ ತಂದ, ಪೆಣ್ಗಳ ಕುಸಿಯುತ್ತ ನಿಂದು ಚಳಿಯನು ಕೊಂದ, ಹಕ್ಕಿಗಳಲ್ಲಿತ್ತವೆ ಚಂದ, ಕುಹು ಜಗ್ ಜಗ್ ಕುಯಿ ಟುಯಿ ಟುಯಿ ಎಂದು ರಾಗವಾಗಿ ಹಾಡುತ್ತಾ ಪಾಠ ಮಾಡುತ್ತಿದ್ದರು. ವಸಂತ ಬಂದ ಎಂದು ಹೇಳುವಾಗ ಅವರು ಒಂದು ಬಾರಿ ಡಾಕ್ಟರ್ ರಾಜ್ಕುಮಾರ್ ಶೈಲಿಯಲ್ಲಿ ಮೇಲಿಂದ ಕೆಳಗೆ ಕೈ ಮಾಡಿ ತೋರಿಸುತ್ತಿದ್ದರು. ಇನ್ನೊಮ್ಮೆ ಸೀದಾ ವಿದ್ಯಾರ್ಥಿಗಳನ್ನೇ ನೋಡಿ ಹಾಡುತ್ತಾ ಹುಬ್ಬು ಎಗರಿಸಿ ನಗುತ್ತಾ ಹೇಳುತ್ತಿದ್ದರು. ಪದ್ಯ ಓದುತ್ತಾ ಓದುತ್ತಾ ಮೈಮರೆತು ಕುಣಿತದ ಧಾಟಿಯಲ್ಲಿ ಹೆಜ್ಜೆ ಹಾಕುತ್ತಿದ್ದರು. ಅದನ್ನು ಕಂಡ ಹುಡುಗರಿಗೆ ವಿಪರೀತ ಖುಷಿಯಾಗುತ್ತಿತ್ತು. ಹೀಗೆ ಮಕ್ಕಳೊಂದಿಗೆ ಮಗುವಾಗಿ ನಲಿಯುತ್ತಾ ಮರಿಯಪ್ಪ ಮಾಸ್ತರ್ ಪದ್ಯ ಓದುತ್ತಿದ್ದಾಗಲೆಲ್ಲ ಬಾಗಿಲಲ್ಲಿ ಹೆಡ್ಮಾಸ್ಟರ್ ರಾಮೇಗೌಡರ ಮುಖ ಕಾಣಿಸಿತು. ತಕ್ಷಣವೇ ಮರಿಯಪ್ಪ ಮಾಸ್ತರ್ ಪಾಠ ನಿಲ್ಲಿಸಿದರು. ಸಂಭ್ರಮದಿಂದಲೇ ಒಳಗೆ ಬಂದು ರಾಮೇಗೌಡರು, ಹರೀಶನಿಗೆ ಈ ವರ್ಷ ತಾಲೂಕಿಗೆ ಅತಿ ಹೆಚ್ಚು ಅಂಕ ಬಂದಿದೆ, ಹಾಗಾಗಿ 100 ರೂಪಾಯಿ ಸ್ಕಾಲರ್ಶಿಪ್ ಬಂದಿದೆ ಎಂದರು. ನಂತರ ಹರೀಶನನ್ನು ಕರೆದು, ನೋಡೋ ಮರಿ, ಈ ಅರ್ಜಿನ ನಿಮ್ಮ ತಂದೆ ಕೈಯಲ್ಲಿ ತುಂಬಿಸಿ ಅದಕ್ಕೆ ಅವರ ಸೈನ್ ಮಾಡಿಸ್ಕೊಂಡು ಬಾ, ಇದನ್ನು ನಾಳೆನೇ ನಮಗೆ ವಾಪಸ್ ಕೊಡಬೇಕು, ಈಗಾಗಲೇ ಹೋಗಿ ನಿಮ್ಮ ತಂದೆ ಹತ್ರ ಸೈನ್ ಮಾಡಿಸ್ಕೊಂಡು ಬಾ ಅಂದರು. ಹರೀಶನ ತಂದೆ KR ಪೇಟೆ ತಾಲೂಕಿನ ಗುಮಾಸ್ತರಾಗಿದ್ದರು. ಸಣ್ಣ ಸಂಬಳದಲ್ಲಿ ಅವರ ದೊಡ್ಡ ಕುಟುಂಬವನ್ನು ಸಲಹಬೇಕಾಗಿತ್ತು. 25 ವರ್ಷಗಳ ಹಿಂದೆ ಈಗಿನಂತೆ ಗಂಟೆಗೆ 2 ಲೆಕ್ಕದಲ್ಲಿ ಬಸ್ಸು ಇರಲಿಲ್ಲ, ಅಥವಾ ತಾಲೂಕು ಆಫೀಸಿನ ಗುಮಾಸ್ತರು ಕೂಡ ಬೈಕ್ ಇಟ್ಟುಕೊಳ್ಳುವ ಸ್ಥಿತಿ ಕೂಡ ಇರಲಿಲ್ಲ.
ಹಾಗಾಗಿ ಹರೀಶನ ತಂದೆ ತಾವು ನೌಕರಿಗಿದ್ದ ಊರಲ್ಲಿಯೇ ಒಂದು ಬಾಡಿಗೆ ಮನೆ ಮಾಡಿಕೊಂಡಿದ್ದರು. ವಾರಕ್ಕೊಮ್ಮೆ ಹುಟ್ಟೂರಿಗೆ ಬಂದು ಹೆಂಡತಿ ಹಾಗೂ ಕುಟುಂಬದವರ ಯೋಗಕ್ಷೇಮವನ್ನು ನೋಡಿಕೊಂಡು ಹೋಗುತ್ತಿದ್ದರು. ಈ ಎಲ್ಲ ವಿಷಯವೂ ಹೆಡ್ಮಾಸ್ಟರ್ ರಾಮೇಗೌಡರಿಗೆ ಗೊತ್ತಿತ್ತು. ಈ ಕಾರಣದಿಂದಲೇ ಅವರ ಹರೀಶನಿಗೆ ಅರ್ಧ ದಿನ ರಜೆ ನೀಡಿ ನಿಮ್ಮ ತಂದೆಯ ಬಳಿಗೆ ಹೋಗಿ ಸೈನ್ ಮಾಡಿಸ್ಕೊಂಡು ಬಾ ಎಂದರು. ಆ ದಿನಗಳಲ್ಲಿ ಹರೀಶನಿದ್ದ ಊರಿಂದ KR ಪೇಟೆಗೆ ಬೆಳಗ್ಗೆ 8:30ಗೆ ಒಂದು, ಮಧ್ಯಾಹ್ನದ 2 ಗಂಟೆ ಇನ್ನೊಂದು, ಸಂಜೆ 6:30ಗೆ ಮತ್ತೊಂದು, ಹೀಗೆ 3 ಬಸ್ಸುಗಳಿದ್ದವು. ಈ ಪೈಕಿ ಸಂಜೆ ಬಸ್ ಬಂದರೆ ಬಂತು, ಇಲ್ಲಂದರೆ ಇಲ್ಲ. ಹೆಡ್ಮಾಸ್ಟರ್ ರಜೆ ನೀಡಿದ ಮೇಲೆ ಭಯವೆಲ್ಲಿದೆ? ಹರೀಶ ಶಾಲೆಯಿಂದ ಒಂದೇ ಓಟದಲ್ಲಿ ಮನೆಗೆ ಬಂದು ಒಂದೇ ನಿಮಿಷದಲ್ಲಿ ಅಮ್ಮನಿಗೆ ವಿಷಯ ತಿಳಿಸಿದಾಗ, ಈಗಲೇ ಹೋಗಬೇಕಂತೆ, ಬಸ್ ಚಾರ್ಜಿಗೆ ದುಡ್ಡು ಕೊಡವ್ವ ಎಂದ. ಅವನ ಮಾತಲ್ಲಿ ಅವಸರದ ಖುಷಿ ಎರಡೂ ಇತ್ತು. ಅವನ ಖುಷಿಗೆ ಒಂದಲ್ಲ ಎರಡು ಕಾರಣಗಳಿದ್ದವು. ಮೊದಲನೆಯ ಕಾರಣ, ಅವನು ಊರಿಂದ KR ಪೇಟೆಗೆ ಹೋಗಲು ರೆಡಿಯಾದರೆ ಅವನಿಗೆ ಬಸ್ ಚಾರ್ಜ್ ಎಂದು 1 ರೂಪಾಯಿ ಸಿಗುತ್ತಿತ್ತು. ಅದರಲ್ಲಿ ಬಸ್ಸಿಗೆ 95 ಪೈಸೆ ಖರ್ಚಾಗಿ 10 ಪೈಸೆ ಉಳಿಯುತ್ತಿತ್ತು. ಆ 10 ಪೈಸೆ ಅಂದರೆ ಇವತ್ತಿನ 10 ರೂಪಾಯಿಗೆ ಸಮ. ಹಾಗೆ ಉಳಿದ ದುಡ್ಡಿಗೆ ಒಂದು ದೊಡ್ಡ ಸೈಜಿನ ಮೈಸೂರು ಪಾಕು ಸಿಗುತ್ತಿತ್ತು. ಹಳದಿ ಕಂದು ಮಿಶ್ರಣದ ಬಣ್ಣದಲ್ಲಿದ್ದು ತುಂಬೂ ಗಟ್ಟಿಯಾಗಿರುತ್ತಿತ್ತು. ಅದನ್ನು ಚೀಪುತ್ತಾ ಚೀಪುತ್ತಲೇ ಹರೀಶ ಅರ್ಧ ಕಿಲೋಮೀಟರ್ ದೂರವಿದ್ದ ಅಪ್ಪ ವಾಸವಿದ್ದ ಬಾಡಿಗೆ ಮನೆಗೆ ತಲುಪಿಕೊಳ್ಳುತ್ತಿದ್ದ. ಎರಡನೆಯ ಕಾರಣ ಏನೆಂದರೆ, KR ಪೇಟೆಯಲ್ಲಿ ಒಂದು ಚಿತ್ರಮಂದಿರವಿತ್ತು. ಅಲ್ಲಿ ರಾಜ್ಕುಮಾರ್ ನಟಿಸಿದ ಯಾವುದೋ ಚಿತ್ರ ಓಡುತ್ತಿದ್ದರೂ ಹರೀಶನ ತಂದೆ ತಪ್ಪದೇ ಸಿನಿಮಾ ತೋರಿಸುತ್ತಿದ್ದರು. ಪೌರಾಣಿಕ ಅಥವಾ ಐತಿಹಾಸಿಕ ಸಿನಿಮಾಗಳಾದರೂ ಅವು ಬೇರೆ ಭಾಷೆಯಲ್ಲಿದ್ದರೂ ಕೂಡ ಮಗನನ್ನು ಕರೆದೊಯ್ಯುತ್ತಿದ್ದರು. ಅಪ್ಪನೊಂದಿಗೆ ಸಿನಿಮಾ ನೋಡಿ ಬಂದ ಮರುದಿನ ಶಾಲೆಯಲ್ಲಿ ಎಲ್ಲ ಗೆಳೆಯರಿಗೂ ಸ್ಟೋರಿ ಅಥವಾ ಹಾಡು ಹೇಳಿ ಸ್ಕೋಪ್ ತಗೋಬಹುದಲ್ಲ ಅನ್ನುವುದು ಒಂದು ಅಭಿಪ್ರಾಯ ಇತ್ತು. ಅದನ್ನು ನೆನಪು ಮಾಡಿಕೊಂಡೇ ಖುಷಿಯಾಗುತ್ತಿದ್ದ ಹರೀಶ. ಜೊತೆಗೆ ಬಸ್ನಲ್ಲಿ ಕಂಡಕ್ಟರ್ ಏನಾದರೂ ಟಿಕೆಟ್ ಕೊಡದೆ ಹೋದರೆ ಅವನಿಗೆ ಸ್ವಲ್ಪ ಹಣವನ್ನಷ್ಟೇ ನೀಡಿ ಉಳಿದರಲ್ಲಿ ಪೆನ್ಸಿಲ್ ರಬ್ಬರ್ ಖರೀದಿಸುವ ಯೋಚನೆ ಕೂಡ ಹರೀಶನಿಗಿತ್ತು. ಈ ಎಲ್ಲ ಲೆಕ್ಕಾಚಾರಗಳ ಮಧ್ಯದಲ್ಲಿ ಹರೀಶನ ಗಬಗಬನೆ ಊಟ ಮಾಡುತ್ತಿದ್ದ. ಸರಿಯಾಗಿ 2 ಗಂಟೆಗೆ ಬಸ್ ಬರುತ್ತಿದ್ದರಿಂದ ಅವನು ಆದಷ್ಟು ಬೇಗ ಮನೆ ಬಿಟ್ಟು ಅರ್ಧ ಕಿಲೋಮೀಟರ್ ದೂರವಿದ್ದ ಬಸ್ ನಿಲ್ದಾಣಕ್ಕೆ ಬಂದು ಬಸ್ ಹಿಡಿಯಬೇಕಾಗಿತ್ತು. ಹರೀಶನಿಗೆ ಹೀಗೆ ಗಡಿಬಿಡಿಯಲ್ಲಿ ಊಟ ಮುಗಿಸಿದ ನಂತರ ಆ ಕಡೆ ಅವನ ತಾಯಿ ಕಾವೇರಮ್ಮ ಬಸ್ ಚಾರ್ಜಿಗೆ ಬೇಕಾದ 1 ರೂಪಾಯಿಗಾಗಿ 6 ಮನೆಗಳಲ್ಲಿ ಸಾಲ ಕೇಳಿದ್ದಳು. 6ನೇ ಮನೆಯವರು ಕಡೆಗೂ ಕನಿಕರ ತೋರಿ ನಾಡಿದ್ದು ವಾಪಸ್ ಕೊಡಬೇಕು ಎಂದು ಎಚ್ಚರಿಸಿಯೇ ದುಡ್ಡು ಕೊಟ್ಟಿದ್ದರು. ಮನೆಗೆ ಬಂದ ಬೆವರು ಬೆರೆಸಿಕೊಳ್ಳುತ್ತಿದ್ದ ನೀಲಿ ಕಲರಿನ ಆ 1 ರೂಪಾಯಿ ನೋಟನ್ನು ಮಗನ ಜೇಬಿಗಿಟ್ಟಳು ಕಾವೇರಮ್ಮ. ಅದೇ ವೇಳೆಗೆ ದೂರದಲ್ಲಿ ಫ್ರೇಮ್ ಎಂದು ಬಸ್ನ ಹಾರ್ನ್ ಸದ್ದಾಯಿತು. ಬಸ್ ಬರುತ್ತಿದೆ ಎಂದು ಗೊತ್ತಾದ ತಕ್ಷಣ ಕೈ ತೊಳೆಯುವುದನ್ನು ಮರೆತು ಹರೀಶ ಓಡಿ ಹೋದನು. ಹಿಂದೆಯೇ ಓಡಿ ಬಂದ ಕಾವೇರಮ್ಮ, ಬಸ್ ಹತ್ತುವಾಗ ಹುಷಾರ್, ಕಿಟಕಿಯಿಂದ ಹೊರಗೆ ಕೈ ಹಾಕಬೇಡ, ಪೂರ್ತಿ ಕಿಟಕಿ ತೆಗೆದು ಕೂತ್ಕೋಬೇಡ, ಟಿಕೆಟ್ ತೆಗೆದುಕೊಳ್ಳಲು ಮರೆಯಬೇಡ ಎಂದೆಲ್ಲ ಹೇಳಿದಳು. ಅಮ್ಮನ ಎಲ್ಲ ಮಾತಿಗೂ ಸರಿ ಅಂದ ಹರೀಶ. ಒಂದೇ ಸಮನೆ ಓಡಿ ಹೋಗಿ ಅವನು ಎದುರಿಸುತ್ತಾ ಓಡುತ್ತಾ ಬಸ್ ನಿಲ್ದಾಣಕ್ಕೆ ಬರುವುದಕ್ಕೂ KSRTC bus ಬಂದು ನಿಲ್ಲುವುದಕ್ಕೂ ಸರಿ ಹೋಗಿತ್ತು. ತಡಬಡಿಸುತ್ತಾ ಬಸ್ ಹತ್ತಿದ ಹರೀಶ ಕಿಟಕಿಯ ಪಕ್ಕದಲ್ಲಿ ಸೀಟ್ನಲ್ಲಿ ಕುಳಿತು ಮರುಕ್ಷಣವೇ ಬಸ್ ಹೊರಟಿತು. ಒಂದೆರಡು ನಿಮಿಷದ ನಂತರ ದೂರದಲ್ಲಿ ಕಾಣುತ್ತಿದ್ದ ತನ್ನ ಊರನ್ನು ನೋಡಲು ಮುಂದಾದ. ಇದ್ದಕ್ಕಿದ್ದಂತೆ ಕಂಗಾಲಾದ. ಯಾಕಂದರೆ ಆ ಕಾಲುದಾರಿಯಲ್ಲಿ ಕಾವೇರಮ್ಮ ತನ್ನ ಕಿರಿಯ ಮಗನನ್ನು ಕಂಕುಳಲ್ಲಿ ಇಟ್ಟುಕೊಂಡು ಹರಿ ಹರೀಶ ಹರೀಶ ಎಂದು ಚೀರುತ್ತಾ ಓಡೋಡಿ ಬರುತ್ತಿದ್ದಳು. ಅವ್ವನ ಕೂಗುತ್ತಿರುವುದನ್ನು ತನ್ನನ್ನು ಎಂದು ಗೊತ್ತಾದ ತಕ್ಷಣ ಹರೀಶನು ಬಸ್ಸಿನ ಒಳಗಿಂದಲೇ ಅವ್ವ ಏನವ್ವ, ಬಸ್ಸು ಸಿಕ್ಕಿದೆ, ಹೋಗ್ತಾ ಇದ್ದೀನಿ ಎಂದು ಜೋರಾಗಿ ಕೂಗಿ ಹೇಳಿದ. ಹರೀಶ ಹೀಗೆ ಉತ್ತರಿಸಿದ ನಂತರವೂ ಕಾವೇರಮ್ಮ ಕಾಲುದಾರಿಯಲ್ಲಿದ್ದ ಹೊಲಗಳ ಮಧ್ಯೆ ನಿಟ್ಟುಸಿರು ಬಿಡುತ್ತಾ ಓಡಿ ಓಡಿ ಬರುತ್ತಿದ್ದಳು. ಮಧ್ಯೆ ಮಧ್ಯೆ ಹರಿ ಹರೀಶ ಹರೀಶ ಎಂದು ಕೂಗುತ್ತಿದ್ದಳು. ಅವ್ವನ ಈ ಅವತಾರ ಕಂಡೆ ಏನೋ ಎಡವಟ್ಟಾಗಿದೆ ಎಂದು ಹರೀಶನಿಗೆ ಖಚಿತವಾಗಿ ಹೋಯಿತು. ಅವನ ಕಿಟಕಿಯಿಂದಲೇ ಅವ್ವ ಬಸ್ಸು ಸಿಕ್ಕಿದೆ, ಹೋಗ್ತಾ ಇದ್ದೀನಿ, ಹೆದರಬೇಡ, ನನಗೇನಾದರೂ ತೊಂದರೆ ಇಲ್ಲ, ಏನಂತದ್ದು ಇದ್ದರೆ ಚಕ್ಕನೆ ಮಾತು ನಿಲ್ಲಿಸಿ ಸೀದಾ ಡ್ರೈವರ್ ಬಳಿ ಬಂದು, ಸರ್ ನಮ್ಮಮ್ಮ ಓಡಿ ಬರ್ತಾ ಇದ್ದಾರೆ, ನಾನು ಇಳ್ಕೊಳ್ತೀನಿ, ಬಸ್ ನಿಲ್ಲಿಸಿ ಸರ್ ಎಂದ. ಈ ಮಾತು ಕೇಳಿಸಲೇ ಇಲ್ಲ ಎಂಬಂತೆ ಡ್ರೈವರ್ ಕೂತಿದ್ದಾಗ ಮತ್ತೊಮ್ಮೆ ಅದೇ ಮಾತನ್ನು ಹೇಳಿ ಕೈ ಮುಗಿದ. ಆ ವೇಳೆಗೆ ದೂರದಲ್ಲಿ ಓಡಿ ಬರುತ್ತಿದ್ದ ಕಾವೇರಮ್ಮ ಡ್ರೈವರಿಗೂ ಕಾಣಿಸಿದಳು. ಆತ ತಕ್ಷಣವೇ ಬಸ್ ನಿಲ್ಲಿಸಿದ. ಹರೀಶನ ಬಸ್ ಇಳಿದು ಅಮ್ಮನ ಬಳಿ ಓಡಿ ಬಂದಾಗ ಆ ಕಡೆ ಬಸ್ಸು ಹೋಗ್ಬಿಡ್ತು. ಕೆದರಿದ ತಲೆ, ನಡುಗುತ್ತಿದ್ದ ಕೈಕಾಲು, ಸಂಕಟದ ಮೊರೆಯಲ್ಲಿದ್ದ ತಾಯಿಯ ಮುಂದೆ ನಿಂತು ಯಾಕವ್ವ ಏನಾಯಿತು ಎಂದು ಹರೀಶ ಕೇಳಿದ. ಕಾವೇರಮ್ಮ ಸಂಕಟದ ಮುಖ ಮಾಡಿಕೊಂಡು, ಹರಿ ನಿಮ್ಮ ಅಪ್ಪನ ಹತ್ರ ಸೈನ್ ಮಾಡಿಸ್ಕೋಬೇಕಲ್ಲ, ಆ ಅರ್ಜಿ ಎಲ್ಲಿ ಅಂದಳು. ಬಸ್ ಹಿಡಿಯುವ ಅವಸರದಲ್ಲಿ ತಾನು ಅರ್ಜಿಯನ್ನೇ ತಗೊಂಡಿಲ್ಲ ಎಂಬುದು ಹರೀಶನಿಗೆ ಆಗ ನೆನಪಾಯಿತು. ಮುದುರಿಕೊಂಡಿದ್ದ ಅದನ್ನು ಹರೀಶನಿಗೆ ಕೊಡುತ್ತಾ ಕಾವೇರಮ್ಮ ಹೇಳಿದಳು, ಬಸ್ ಚಾರ್ಜಿಗೆ 1 ರೂಪಾಯಿ ಹೊಂದಿಸಬೇಕು ಮಗು, ಅಷ್ಟು ದುಡ್ಡು ಇರಲಿಲ್ಲ ನನ್ನ ಹತ್ರ, ಅದನ್ನು ಸಾಲ ತಂದುಕೊಟ್ಟೆ. ಈಗ ನೀನು ಹೋಗಿಬಿಟ್ರೆ ಅರ್ಧ ದಾರಿಯಿಂದ ವಾಪಸ್ ಬರಬೇಕಾಗಿತ್ತು, ಆಗ ಮತ್ತೆ ಹೋಗಲು ಇನ್ನೂ 1 ರೂಪಾಯಿ ಸಾಲ ಬೇಕಾಗಿತ್ತು, ಮತ್ತೆ ಯಾರಲ್ಲಿ ಸಾಲ ಕೇಳಲಿ, ಅದನ್ನು ತಪ್ಪಿಸಬೇಕಂತಲೇ ಓಡಿ ಓಡಿ ಬಂದೆ, ಸಂಜೆಯ ಬಸ್ಸಿಗೆ ಹೋದ್ರಾಯ್ತು, ಮನೆಗೆ ಹೋಗೋಣ ಬಾ ಅಂದಳು.
ಇವತ್ತು ಹರೀಶನಿಗೆ ನೌಕರಿಯಲ್ಲಿದ್ದಾನೆ. ಅವನಿಗೆ ಬಡ್ತಿ 22,000 ಸಂಬಳ. 30 ವರ್ಷಗಳ ಹಿಂದೆ ನಡೆದಿದ್ನಲ್ಲ, ಅಂಥದ್ದೇ ಒಂದು ರೂಪಾಯಿ ನೋಟು ಅವನ ಬಳಿ ಈಗಲೂ ಕೂಡ ಇದೆ. ಇವತ್ತು ಯಾವುದೋ ಒಂದು ಕಾರಣಕ್ಕಾಗಿ ಹರೀಶ ವಾರ ವಾರ ಸಾವಿರಾರು ರೂಪಾಯಿ ಕಳೆಯುತ್ತಾನೆ. ಅಂತಹ ಸಂದರ್ಭದಲ್ಲೆಲ್ಲ ಅವನಿಗೆ ಅಮ್ಮನ ನೆನಪಾಗುತ್ತದೆ. ಈಗ ಊರಿಗೆ ಹೋದಾಗಲೆಲ್ಲ ಅಮ್ಮನ ಕೈಗೆ 500 ನೋಟುಗಳನ್ನೇ ಇಟ್ಟು ಬರುತ್ತಾನೆ ನಿಜ. ಆದರೆ ಅಮ್ಮ ಕೊಟ್ಟಿದ್ದ 1 ರೂಪಾಯಿಗಿದ್ದ ಬೆಲೆ ಆ ಅಂಗೈ ಅಗಲದ ನೋಟಿನ ಸಂಪಾದನೆಗೆ ಅವಳ ಕಷ್ಟಪಟ್ಟ ನೆನಪಾದರೆ ಅವನಿಗೆ ಕಣ್ತುಂಬ ಬರುತ್ತದೆ. ಆಗೆಲ್ಲ ಹರೀಶ ಬಿಕ್ಕಿ ಅಳುತ್ತಾನೆ. ಅಮ್ಮ, you are great ಎನ್ನುತ್ತಾನೆ. ಇದು ಒಂದು ಕೂಡ ನೈಜ ಘಟನೆಯಾಗಿದೆ. ಇದೇ ಥರದ ಮುಂದಿನ ಸರಣಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲ Pustaka Premiಗಳಿಗೆ ತುಂಬ ಹೃದಯದ ಧನ್ಯವಾದಗಳು.